ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ನಾನು ನಿಮ್ಮ ಕೆರಿಯರ್ ಬಗ್ಗೆ ಒಂದು ರೀಡಿಂಗ್ನ ಮಾಡ್ತಾ ಇದ್ದೇನೆ. ಸೊ ನಿಮ್ಮ ಕೆರಿಯರ್ ಹೇಗಿದೆ, ಏನಾದರೂ ನಿಮಗೆ ಒಂದು ಅಡ್ವೈಸ್ ಅಥವಾ ಸಲಹೆ ಇದೆಯಾ ಅನ್ನೋದನ್ನು ನಾವಿವತ್ತು ನೋಡೋಣ. ಇದನ್ನು ಯಾವುದೇ ಝೋಡಿಯಾಕ್ ಸೈನ್ನವ್ರು ಇರ್ಬೋದು, ಕ್ಯಾಪ್ರಿಕಾನ್, ಪೈಸಸ್, ಅಕ್ವೇರಿಯಸ್, ಯಾರು ಬೇಕಾದ್ರೂ ಇರ್ಬೋದು. ಈ ರೀಡಿಂಗ್ನ ನೀವು ನೋಡ್ಬೋದು. ಇದನ್ನು ಒಂದು ಜನರಲ್ ರೀಡಿಂಗ್, ರೈಟ್? ಸೊ ಏನು ನಿಮಗೆ ಅಡ್ವೈಸ್ ಇದೆ ಕೆರಿಯರ್ ಬಗ್ಗೆ ಅನ್ನೋದನ್ನು ನೋಡೋಣ. ಲಾಸ್ಟ್ ಒಂದ್ಸಲ ಶಫಲ್ ಮಾಡ್ತಾ ಇದ್ದೀನಿ. ಓಕೆ, ಸೊ ನಾನಿಲ್ಲಿ ನೋಡ್ತಾ ಇರೋ ಪ್ರಕಾರ, ಓಕೆ, ನಿಮಗೆ ಒಂದು ಇರೋ ಅಂತ ನೀವು ಕೆಲಸದಲ್ಲಿರ್ಬೋದು, ಆದರೆ ಅಲ್ಲಿ ಇರಲೋ ಬಿಡಲೋ ಅಂತ ಹೇಳಿ ಒಂದು ಯೋಚನೆಯಲ್ಲಿ ಇದ್ದೀರ. ಏನು ಮಾಡೋದು ಅಂತ ಡಿಸೈಡ್ ಮಾಡೋಕ್ಕಾಗ್ತಾಯಿಲ್ಲ. ಹೊಸ ಕೆಲಸ ಹುಡುಕ್ಲಾ ಅಥವಾ ಇಲ್ಲೇ ಇರಲಾ ಅಂತ ಹೇಳಿ ನಿಮಗೆ ಅನಿಸ್ತಾ ಇದೆ. ಓಕೆ, ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈಗ ಇರುವಂಥ ಒಂದು ಕೆಲಸ ನಿಮಗೆ ಅಷ್ಟೊಂದು ತೃಪ್ತಿಯನ್ನು ಏನೂ ಕೊಡ್ತಾ ಇಲ್ಲ. ಓಕೆ, ಎಲ್ಲೋ ಒಂದು ಒಂದು ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಅಷ್ಟೊಂದು ತೃಪ್ತಿ ಇಲ್ಲ. ಓಕೆ, ಅಥವಾ ಅಲ್ಲಿಂದ ನೀವು ಏನು ಅದರಿಂದ ಏನು ಏನಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇಲ್ಲ, ಅದರಿಂದ ಏನು ಗ್ರೋತ್ ಇಲ್ಲ. ಓಕೆ, ಆ ರೀತಿಯಾಗಿ ನಿಮಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ನೀವು ಒಂದು ಆ ಯೋಚನೆಯಲ್ಲಿದ್ದೀರ, ಇಲ್ಲೇ ಇರಲ್ಲ ಅಥವಾ ಬೇರೆ ಒಂದು ಕೆಲಸನ ಹುಡುಕ್ಲಾ, ಏನು ಮಾಡಲಿ ಅನ್ನೋ ಯೋಚನೆಯಲ್ಲಿದ್ದೀರ. ಆದರೆ ಆ ಕೆಲಸನ ಬಿಡೋದಕ್ಕೆ ನಿಮಗೆ ತುಂಬ ಭಯ ಇದೆ, ಅದನ್ನು ಕೂಡ ನೋಡ್ತಾ ಇದ್ದೀನಿ. ರೆಸ್ಪಾನ್ಸಿಬಿಲಿಟೀಸ್ ಇರ್ಬೋದು, ಓಕೆ, ಕಮಿಟ್ಮೆಂಟ್ಸ್ಗಳೆಲ್ಲ ಇರುತ್ತಲ್ಲ, ಅದಿರ್ಬೋದು. ಸೊ ಅಕಸ್ಮಾತ್ ಈ ಕೆಲಸ ಬಿಟ್ಬಿಟ್ರೆ ನೆಕ್ಸ್ಟು ನನಗೆ ಸಿಗೋ ಕೆಲಸ ಸಿಗ್ಬೋದು, ಬಟ್ ಆದರೆ ಆ ಕೆಲಸ ನನಗೆ ತೃಪ್ತಿಯನ್ನು ಕೊಡತ್ತಾ, ಒಂದು ವೇಳೆ ಅದು ಚೆನ್ನಾಗಿರುತ್ತಾ ಇಲ್ವಾ, ಈ ಥರ ಎಲ್ಲ ಯೋಚನೆಗಳು ನಿಮ್ಮ ಮನಸ್ಸಲ್ಲಿದೆ. ಮತ್ತು ಈ ಕೆಲಸನ ಆ ಥರ ಬಿಟ್ಬಿಡೋದಕ್ಕೆ ಬೇರೆ ರೀತಿಯಾಗಿ ನಿಮಗೆ ಇದು ಗ್ರೋತ್ ಇಲ್ಲದೆ ಇರ್ಬೋದು, ಬಟ್ ಆದರೆ ಯಾವುದೋ ಒಂದು ರೀತಿಯಲ್ಲಿ ಇದು ಒಂಥರ ನಿಮಗೆ ಒಳ್ಳೆಯದು ಕೂಡ ಮಾಡಿರ್ಬೋದು ಇಲ್ಲಿರೋ ಅಂಥ ಒಂದು ಕೆಲಸ. ಓಕೆ, ಅದನ್ನೇ ನಾನು ನೋಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಅದನ್ನು ಬ್ಯಾಲೆನ್ಸ್ ಮಾಡಿ ನೋಡಿದಾಗ ಒಳ್ಳೆಯದಾಗಿರೋದು ಅಷ್ಟೊಂದು ನಿಮಗೆ ತೃಪ್ತಿ ಕೊಡದೇ ಇರೋವಂಥದ್ದೆಲ್ಲ ಬ್ಯಾಲೆನ್ಸ್ ಮಾಡಿ ನೋಡಿದಾಗ ಅಷ್ಟೊಂದು ಒಳ್ಳೆಯ ಕೆಲಸ ಅಲ್ಲ ಅಂತಲೂ ಕೂಡ ನೀವು ಇದನ್ನು ಹೇಳೋದಕ್ಕಾಗೋದಿಲ್ಲ. ಬಟ್ ಆದರೆ ಎಲ್ಲೋ ನಿಮಗೆ ಫೈನಾನ್ಷಿಯಲಿ ನಿಮಗೆ ಸ್ವಲ್ಪ ಸ್ಟೆಬಿಲಿಟಿ ಇಲ್ಲ ಅಂತ ಅನಿಸ್ತಾ ಇದೆ, ಬೇರೆ ಕೆಲಸ ಹುಡುಕೊಂಡ್ರೆ ಬೆಟರ್ ಏನೋ ಅಂತ ಅನಿಸ್ತಾ ಇದೆ. ಬಟ್ ಆದರೆ ಆ ಧೈರ್ಯ ಇಲ್ಲ, ಆ ಧೈರ್ಯ ಇಲ್ಲ, ಅಷ್ಟು ಸುಲಭವಾಗಿ ಬಿಡೋದಕ್ಕೆ ನಿಮಗೆ ಧೈರ್ಯ ಇಲ್ಲ. ಏಕೆಂದರೆ ಮುಂದಕ್ಕೆ ಸಿಗುವಂಥ ಒಂದು ಕೆಲಸ ಹೇಗಿರುತ್ತೋ ಏನೋ ಅಂತ ಒಂದು ಭಯ ಕೂಡ ಇದೆ. ನನಗೆ ಇಲ್ಲಿರೋ ಅಂಥ ಒಂದು ಎಲ್ಲೋ ಒಂದು ಕಡೆ ಒಂಚೂರು ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ ಅದು ಮುಂದಿನ ಕೆಲಸದಲ್ಲಿ ನಂಗೆ ಸಿಗತ್ತೋ ಇಲ್ವೋ ಅನ್ನೋ ಒಂದು ಭಯ ಕೂಡ ಇದೆ. ಏಕೆಂದರೆ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಓಕೆ, ನಿಮ್ಮ ಮೇಲೆ ಬಹಳಷ್ಟು ಜವಾಬ್ದಾರಿಗಳಿರೋದ್ರಿಂದ ಈ ಭಯ ಕೂಡ ನಿಮ್ಮಲ್ಲಿ ಇದೆ. ಓಕೆ, ಸೊ ಇಲ್ಲಿ ನಿಮಗೆ ಏನು ಹೇಳ್ತಾ ಇದೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನಿಮ್ಮ ಮನಸ್ಸು ಫಸ್ಟು ನೀವು ನಿಮ್ಮನ್ನು ನೀವು ಕೇಳ್ಕೊಳ್ಳಿ. ಓಕೆ, ಇಂಟ್ಯೂಷನ್ ಅಂತ ಹೇಳ್ತೀವಿ. ಯಾರೇ ಏನೇ ಹೇಳಿದ್ರೂ ಕೂಡ ನಿಮ್ಮ ಒಳಮನಸ್ಸು ನಿಮಗೆ ಏನು ಹೇಳತ್ತೆ, ಯಾವ ದಿಕ್ಕನ್ನು ನಿಮಗೆ ಸೂಚಿಸುತ್ತೆ, ಅದನ್ನು ನೀವು ಆ ದಿಕ್ಕನ್ನು ನೀವು ಹಿಡೀರಿ. ಓಕೆ, ಅದು ಅದನ್ನು ಮಾಡಿದಾಗ ನಿಮಗೆ ನಾನೇ ಚೂಸ್ ಮಾಡಿದ್ದು, ನಾನೇ ಇದನ್ನು ತಗೊಂಡಿದ್ದು ಅಂಥೇಳಿ ಒಂದು ತೃಪ್ತಿ ನಿಮಗೆ ಇರುತ್ತೆ. ಓಕೆ, ಸೊ ಹಾಗಾಗಿ ಈ ಥರ ಒಂದು ಕನ್ಫ್ಯೂಷನ್ನಲ್ಲಿದ್ದರೆ ನಿಮ್ಮ ಮನಸ್ಸು ಏನು ಹೇಳ್ತಾ ಇದೆ ಅದನ್ನು ಫಸ್ಟು ನೀವು ಯೋಚನೆ ಮಾಡಬೇಕು. ಓಕೆ, ಅದನ್ನೇ ಇಲ್ಲಿ ಹೇಳ್ತಾ ಇದೆ. ಮತ್ತು ಈ ಯಾತಕ್ಕೋಸ್ಕರ ನಿಮಗೆ ಈ ಭಯ ಕಾಡ್ತಾ ಇದೆ ಅಂತ ಅಂದರೆ, ನಿಮಗೆ ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಆಗಿದೆ, ಟ್ರಸ್ಟ್ ಇಲ್ಲ. ಓಕೆ, ನಿಮ್ಮ ಮೇಲೆ ನಿಮಗೆ ಟ್ರಸ್ಟ್ ಇರಬೇಕು. ಟ್ರಸ್ಟ್ ಅಂತ ಅಂದರೆ ಕನ್ನಡದಲ್ಲಿ ಏನು ಹೇಳ್ತಾರೆ, ತಕ್ಷಣ ನನಗೆ ಆ ವರ್ಡ್ ಜ್ಞಾಪಕ ಬರ್ತಾಯಿಲ್ಲ. ಬಟ್ ಆದರೆ ನಿಮ್ಮ ಮೇಲೆ ನಿಮಗೆ ಆ ಒಂದು ಟ್ರಸ್ಟ್ ಇರಬೇಕು, ಏನೂ ಆಗೋದಿಲ್ಲ. ಓಕೆ, ಏನೂ ಆಗೋದಿಲ್ಲ, ನನ್ನ ನನ್ನ ಮನಸ್ಸು ಹೇಳಿದೆ ಇದು ಸರಿಯಾದ ದಾರಿ ಅಂತ, ಇದು ಕರೆಕ್ಟಾಗಿರೋವಂಥ ಒಂದು ಅವಕಾಶ, ಆಪರ್ಚುನಿಟಿ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಸೊ ಅದನ್ನು ನಾನು ಚೂಸ್ ಮಾಡ್ತಾಯಿದ್ದೀನಿ, ನನ್ನನ್ನು ನಾನು ನಂಬ್ತೀನಿ, ಟ್ರಸ್ಟ್, ನಂಬಿಕೆ, ಕರೆಕ್ಟ್. ಸೊ ನನ್ನನ್ನು ನಾನು ನಂಬ್ತೀನಿ ಅನ್ನೋದು ಒಂದು ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬಂದರೆ ಆವಾಗ ಇದು ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದೆ. ಇನ್ನೊಂದೇನು ಅಂತ ಅಂದರೆ, ನೀವು ಈ ಒಂದು ಸಮಸ್ಯೆ ನಿಮಗೆ ಇದ್ದರೆ, ಒಂದು ಇಲ್ಲಿ ಸಿಗ್ತಾ ಇರುವಂಥ ಒಂದು ಸಲಹೆ ಏನು ಅಂತ ಅಂದರೆ, ನೀವು ಯಾರ್ದಾರು ಒಂದು ಹೆಲ್ಪ್ ತೊಗೊಳ್ಬೋದು. ಯಾರ್ದಾರು ಒಂದು ಒಂದು ಇದರ ರೀಡಿಂಗ್ ಪ್ರಕಾರ ನೀವು ಯಾರ್ದಾರು ಒಂದು ಹೆಲ್ಪ್ ತೊಗೊಳ್ಬೋದು ಈ ಒಂದು ಕೆಲಸಕ್ಕೋಸ್ಕರ, ಕೆಲಸ ಸಿಗೋದಕ್ಕೋಸ್ಕರ. ರೆಫರೆನ್ಸ್ ಇರ್ಬೋದು, ಆ ಥರ ಯಾರ್ಯಾರು ಗೊತ್ತಿರೋರ, ಯಾರ್ಯಾರು ಗೊತ್ತು ಗೊತ್ತಿರೋರು ನಿಮ್ಮನ್ನ ರೆಫರ್ ಮಾಡಿದ್ರೆ ಆ ಒಂದು ಕಾನ್ಫಿಡೆನ್ಸ್ ನಿಮಗೆ ಇರತ್ತೆ. ಓಕೆ, ಸೊ ಆ ಒಂದು ಆ ಒಂದು ಅವಕಾಶವನ್ನು ನೀವು ಟ್ರೈ ಮಾಡ್ಬೋದು. ಇನ್ನೊಂದು ಏನು ಹೇಳ್ತಾ ಇದೆ ಅಂತ ಅಂದರೆ, ಬಿಸ್ನೆಸ್ನಲ್ಲಿ ನೀವು ಬಿಸ್ನೆಸ್ ಮಾಡಬೇಕು ಅಥವಾ ಪಾರ್ಟ್ನರ್ಶಿಪ್ನಲ್ಲಿ ಏನಾದರೂ ಮಾಡಬೇಕು ಅಂತ ಇದ್ದರೆ ಅದರ ಅದು ಕೂಡ ನಿಮಗೆ ಒಳ್ಳೆಯದಾಗತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದೆ. ಓಕೆ, ಬಿಸ್ನೆಸ್ ಮಾಡಬೇಕು ಪಾರ್ಟ್ನರ್ಶಿಪ್ನಲ್ಲಿ, ಸ್ಪೆಷಲಿ ನೀವು ಒಬ್ಬರೇ ಅಲ್ಲ, ನಿಮ್ಮ ಜೊತೆಗೆ ಇನ್ನೊಬ್ಬರು ಇದ್ದು ಅದನ್ನು ಪಾರ್ಟ್ನರ್ಶಿಪ್ಪಲ್ಲಿ ನೀವು ಬಿಸ್ನೆಸ್ ಮಾಡಿದ್ರೆ ಅದು ನಿಮಗೆ ಗ್ರೋತಿಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ಕೂಡ ಇಲ್ಲಿ ಅಡ್ವೈಸ್ ಇದೆ. ಓಕೆ, ಇದು ನಿಮ್ಮ ನಿಮ್ಮ ಫ್ರೆಂಡ್ಸ್ ಜೊತೆ ಇರ್ಬೋದು. ಓಕೆ, ಯಾರ ಜೊತೆನಾದ್ರು ನೀವು ಜೊತೆಯಾಗಿ ನೀವು ಮಾಡಿದಾಗ, ಪಾರ್ಟ್ನರ್ಶಿಪ್ನಲ್ಲಿ ನೀವು ಮಾಡಿದಾಗ ನಿಮಗೆ ಕೆರಿಯರ್ನಲ್ಲಿ ಗ್ರೋತ್ ಇದೆ ಅಂತ ಹೇಳಿ ಇಲ್ಲಿ ಒಂದು ಸಂದೇಶ ಇದೆ. ಇನ್ನೊಂದೇನು ಅಂತ ಅಂದರೆ, ನೀವೇ ಡೈರೆಕ್ಟಾಗಿ ಅಪ್ಲೈ ಮಾಡಿ ಇಂಟರ್ವ್ಯೂ ಅಟೆಂಡ್ ಆಗಿ ಕೆಲಸ ನೋಡ್ಕೊಳ್ಳೋದಕ್ಕಿಂತ, ಓಕೆ, ಯಾರ್ಯಾರು ರೆಫರೆನ್ಸ್ ಮೂಲಕ ನಿಮಗೆ ಸಿಕ್ಕಾಗ, ಓಕೆ, ಇಲ್ಲಿ ನೀವು ನೋಡ್ಬೋದು ಇನ್ನೊಬ್ಬರು ಇದ್ದಾರೆ. ಓಕೆ, ಸೊ ಯಾರ್ದಾದ್ರು ರೆಫರೆನ್ಸ್ ಮೂಲಕ ನೀವು ಯಾವುದಾದ್ರೂ ಒಂದು ಕೆಲಸಕ್ಕೆ ಸೇರಿದ್ರೆ ಅಥವಾ ಬಿಸ್ನೆಸ್ ಶುರು ಮಾಡಿದ್ರೆ, ಏನಾದರೂ ಇರ್ಬೋದು ನಿಮ್ಮ ಕೆರಿಯರ್ನಲ್ಲಿ. ಓಕೆ, ಒಬ್ಬರು ಒಬ್ಬರ ಉತ್ತೇಜನದಿಂದ ಅಥವಾ ಒಬ್ಬರ ಹೆಲ್ಪಿಂದ, ರೆಫರೆನ್ಸಿಂದ ಅದು ಮಾಡಿದಾಗ ನಿಮಗೆ ಅದರಿಂದ ಒಂದು ಒಳ್ಳೆಯ ಅವಕಾಶ ಇದೆ, ಆಪರ್ಚುನಿಟಿ ಇದೆ, ಗ್ರೋತ್ ಇದೆ ಅಂತ ಹೇಳಿ ಇಲ್ಲಿ ಈ ರೀಡಿಂಗ್ ಹೇಳ್ತಾ ಇದೆ. ಓಕೆ, ಸೊ ಇದು ನಿಮಗೆ ಇದರಿಂದ ಸಂದೇಶ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನನ್ನ ರೀಡಿಂಗ್ ನಿಮಗೆ ಇಷ್ಟವಾಗಿದ್ದರೆ, ನಿಮಗೊಂದು ಹೆಲ್ಪ್ ಆಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ನನ್ನ ಚಾನಲ್ Anu Vahiniಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನ ವೀಡಿಯೋಸ್ಗಳನ್ನ ವೀಕ್ಷಿಸೋದಕ್ಕಾಗಿ, ಪ್ರೋತ್ಸಾಹಿಸೋದಕ್ಕಾಗಿ ನಮಸ್ಕಾರಗಳು. ಧನ್ಯವಾದ.